ಕರ್ನಾಟಕ ಗೃಹ ಮಂಡಳಿ ಇಂಜಿನಿಯರ್ ಸೈಯದ್ ಅಸ್ಗರ್ ಹಾಗೂ ಸಿಬ್ಬಂದಿಯಾದ ಗೋವಿಂದಯ್ಯ ಟಿ ದಾಸರಹಳ್ಳಿ ಮತ್ತು ಸತೀಶ್ ಹರಣಿ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ವಿಚಾರಣೆ ನಡೆಸಿದ್ದಾರೆ. ಯಲಹಂಕ ನ್ಯೂಟೌನ್ ನಿವಾಸಿ ಕೆಎಸ್ ಚಂದ್ರಶೇಖರ ಆಜಾದ್ ದೂರಿನ ಮೇಲೆ ಈ ದಾಳಿ ನಡೆದಿದೆ. ಯಲಹಂಕ ಉಪನಗರದಲ್ಲಿರುವ ಕರ್ನಾಟಕ ಗೃಹ ಮಂಡಳಿ ಇಂಜಿನಿಯರ್ ಸೈಯದ್ ಅಸ್ಗರ್, ಗೋವಿಂದಯ್ಯ ಹಾಗೂ ಹರಣಿ ಸತೀಶ್ ರವರ ವಿಚಾರಣೆ ನಡೆಸಲಾಗಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಕರ್ನಾಟಕ ಗೃಹ ಮಂಡಳಿ ಕಚೇರಿ, Yelahanka new town, site number ಎರಡುನೂರ ಎಪ್ಪತ್ತೊಂದು ಎ ಸೆಕ್ಟರ್ ಸಂಬಂಧಿಸಿದಂತೆ ದಾಖಲಾತಿಗಳನ್ನು ಸೃಷ್ಟಿಸಿ ಎ ಒನ್ ಆರೋಪಿಯು ಎ ಟು ಮತ್ತು ಎ ತ್ರೀ ಅವರೊಂದಿಗೆ ಸೇರಿಕೊಂಡು ಸರ್ಕಾರಕ್ಕೆ ಹತ್ತು ಕೋಟಿ ರೂಪಾಯಿಗಳನ್ನು ನಷ್ಟ ಮಾಡಿರುತ್ತಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಸಂಖ್ಯೆ ಮೂವತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಕಲಂ ಮೂವತ್ತೊಂದು ಬಾರ್ ಒಂದು ಎ, ಆರ್ ಬಾರ್ ಡಬ್ಲ್ಯೂ ಮೂವತ್ತು ಹದಿಮೂರು ಬಾರ್ ಎ ಭ್ರಷ್ಟಾಚಾರ ಪ್ರತಿಬಂಧಕ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತ ಎಂಟು ಮತ್ತು ನಾನ್ನೂರ ಒಂಬತ್ತು, ನಾಲ್ಕುನೂರ ಇಪ್ಪತ್ತು, ನಾಲ್ಕುನೂರ ಅರವತ್ತೆಂಟು, ನಾಲ್ಕುನೂರ ಎಪ್ಪತ್ತೊಂದು ಆರ್ ಬಾರ್ ಡಬ್ಲ್ಯೂ ಒಂದುನೂರ ಇಪ್ಪತ್ತು ಬಿ ಐಪಿಸಿಯುಡಿ ದೂರು ದಾಖಲಾಗಿದೆ.